ನೋಡ್ರಪ್ಪ ನೋಡಿ, ಇದು ನಮ್ಮ ಬ್ರ್ಯಾಂಡ್ ಬೆಂಗಳೂರು ಹೆಸರಲ್ಲಿ ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇರೋ ಸರ್ಕಾರಕ್ಕೆ ಯಾವ ಪ್ರಶ್ನೆ ಕೇಳಬೇಕು, ಏನ್ ಹೇಳ್ಬೇಕು? ಮತ್ತೆ ವೋಟ್ ಹಾಕಿ ಇವರನ್ನ ಗೆಲ್ಲಿಸ್ಬೇಕಾ? ರಾಜಧಾನಿಯಾಗಿರೋ ಬೆಂಗಳೂರಿನಲ್ಲೇ ಇಷ್ಟು ಚಂದದ ರಸ್ತೆಗಳಿದಾವೆ ಅಂತಂದ್ರೆ ಇನ್ನು ಹಳ್ಳಿ ಕಡೆ ಬೇರೆ ಬೇರೆ ಕಡೆ ಯಾವ ರೀತಿಯಾಗಿರ್ಬೋದು? Just imagine. ರಸ್ತೆ ಗುಂಡಿಯನ್ನ ಮುಚ್ಚೋದಕ್ಕೂ ಕೂಡ ಸರ್ಕಾರಕ್ಕೆ ಟೈಮ್ ಇಲ್ಲದಂತಾಗಿದೆ. ಕೇವಲ ಚುನಾವಣೆ, ನಾವು ಗೆಲ್ಬೇಕು, ದುಡ್ಡು ಮಾಡಬೇಕು, ಆರೋಪ ಪ್ರತ್ಯಾರೋಪ, ವಾದ ವಿವಾದ, ಬರೀ ಇದರಲ್ಲೇ ಕಾಲ ಕಳೀತಾ ಇದೆಯೇ ಹೊರತು ಬೆಂಗಳೂರಿನ ರಸ್ತೆಗಳು ಇಷ್ಟು ಹದಗೆಟ್ಟಿದ್ರು ಕೂಡ ಅದನ್ನ ಸರಿಪಡಿಸ್ಬೇಕು, ಜನರಿಗೆ ಓಡಾಟ ಮಾಡೋದಕ್ಕೆ, ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕು, ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಕನಿಷ್ಠ ಜ್ಞಾನ ಸರ್ಕಾರದ ತಲೆಗೆ ಬಂದಿಲ್ವಾ? ಈಗಾಗಲೇ ಬೆಂಗಳೂರಿನಲ್ಲಿ ರಸ್ತೆ ಗುಂಡಿಗಳಿಂದ ಅನೇಕ ಅಪಘಾತಗಳು ನಡೀತಾನೆ ಇರುತ್ತೆ. ಎಷ್ಟೋ ಜನರು ಜೀವ ಕಳೆದುಕೊಂಡಿದ್ದಾರೆ, ಕೈಕಾಲು ಮುರಿದುಕೊಂಡಿದ್ದಾರೆ. ವಾಹನ ಸವಾರರು ಜೀವವನ್ನ ಕೈಯಲ್ಲಿ ಹಿಡ್ಕೊಂಡ್ ಪರಿಸ್ಥಿತಿ ಬಂದಿದೆ. ಮನೆಯಿಂದ ಹೊರಗಡೆ ಹೋದವರು ಸುರಕ್ಷಿತವಾಗಿ ಮತ್ತೆ ವಾಪಸ್ ಮನೆಗೆ ಬರ್ತಾರೋ ಇಲ್ವೋ ಅನ್ನೋ ಆತಂಕ ಮನೆಯಲ್ಲಿ ಇರೋರಿಗೆ ಆಗ್ತಾ ಇರುತ್ತೆ. ಅಂತಹ ರಸ್ತೆಗಳು ನಮ್ಮ ಬೆಂಗಳೂರಿನಲ್ಲಿದೆ. ಅದಕ್ಕೆ ತಾಜಾ ಉದಾಹರಣೆ ರಸ್ತೆ ಗುಂಡಿಗೆ ಇಳಿದ ಲಗೇಜ್ ಆಟೋ ಪಲ್ಟಿಯಾಗಿದ್ದು. ಆ ವಿಡಿಯೋ ನೋಡಿದ್ರೆ ನಿಮಗೆ ಅನ್ಸುತ್ತೆ, ಅಂದ್ರೆ ಈ ಹಿಂದೆಲ್ಲ ನಾವು ಬೈಕ್ ಸವಾರರು ಈ ರೀತಿ ಗುಂಡಿಗೆ ಬಿದ್ದು ಕೈಕಾಲು ಮುರ್ಕೊಳ್ಳೋದು ಅಥವಾ ಸಾವನ್ನಪ್ಪಿರೋ ಸುದ್ದಿಯನ್ನ ನೋಡ್ತಾ ಇದ್ವಿ. ಈಗ ನೋಡಿ, ಆಟೋನೇ ಪಲ್ಟಿ ಆಗ್ಬಿಟ್ಟಿದೆ. ಸೊ ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಈ ಜನಾಕ್ರೋಶಕ್ಕೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋದು ನಾವೆಲ್ಲರೂ ಅರಿತುಕೊಳ್ಳೇಬೇಕು. ಯಾಕೆಂದ್ರೆ ಇದೇನ್ ಫಸ್ಟ್ ಟೈಮ್ ಅಲ್ವಲ್ಲ. ಬೆಂಗಳೂರಿನಲ್ಲಿ ಒಂದೆರಡು ದಿನ, ಒಂದು ದಿನ ಒಂದು ಸಣ್ಣ ಮಳೆ ಆದ್ರೇನೆ ಬೆಂಗಳೂರಿನ ರಸ್ತೆಗಳ ಪರಿಸ್ಥಿತಿಯನ್ನ ಹೇಳತೀರ್ದು. ಜನರಂತೂ ಮಳೆ ಬಂತು ಅಂದ್ರೆ ಹೊರಗಡೆ ಹೋಗೋದಕ್ಕೆ ಭಯ ಪಡಬೇಕು, ಮಳೆ ನಿಂತ ಮೇಲೂ ಕೂಡ ಹೋಗೋದಕ್ಕೆ ಭಯ ಪಡಬೇಕು. ಯಾಕಂದ್ರೆ ಅಷ್ಟು ಚಂದದ ರಸ್ತೆಗಳಿದಾವಲ್ಲ ನಮ್ಮ ಬೆಂಗಳೂರಿನಲ್ಲಿ. ಅದಕ್ಕೆ ಈ ವಿಡಿಯೋನ ಗಮನಿಸಿ. ನಾಗವಾರದಲ್ಲಿ ವಾಹನ ದಟ್ಟಣೆ ಇರೋ ರಸ್ತೆಯಲ್ಲಿ ದೊಡ್ಡದಾದ ರಸ್ತೆ ಗುಂಡಿ ಕಾರಣಕ್ಕೆ ಈ ಲಗೇಜ್ ಆಟೋ ಪಲ್ಟಿಯಾಗಿದೆ. ಈ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಸೋಷಿಯಲ್ ಮೀಡಿಯಾದಲ್ಲೂ ವೈರಲ್ ಆಗ್ತಾ ಇದೆ. ಹಾಗೆ ಎಕ್ಸ್ನಲ್ಲಿ ಕರ್ನಾಟಕ ಪೋರ್ಟ್ಫೋಲಿಯೋ ಅನ್ನೋ ಎಕ್ಸ್ ಖಾತೆಯಲ್ಲಿ ವಿಡಿಯೋವನ್ನ ಶೇರ್ ಮಾಡಲಾಗಿದ್ದು, ಬ್ರ್ಯಾಂಡ್ ಬೆಂಗಳೂರು ಪದದ ಅರ್ಥ ಇದೇನಾ ಅಂತ ಕ್ವೆಶನ್ ಮಾಡಲಾಗಿದೆ. ಬ್ರ್ಯಾಂಡ್ ಬೆಂಗಳೂರು ಅಂದ್ರೆ ಏನು ಅಂತ ಜನರಿಗೆ ಈಗ ನಿಜಕ್ಕೂ ಅರ್ಥ ಆಗ್ತಾ ಇದೆ. ಮಳೆಯಿಂದ ರಸ್ತೆಗಳಲ್ಲಿರೋ ಗುಂಡಿಗಳು ತುಂಬಿಕೊಂಡಿದ್ದು ವಾಹನ ಸವಾರರಿಗೆ ಗುಂಡಿ ಯಾವುದು, ರಸ್ತೆ ಯಾವುದು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಕೆಲವು ಗುಂಡಿಗಳಂತೂ ತೀರಾ ದೊಡ್ಡವು. ಕೆಲವು ಸಂದರ್ಭಗಳಲ್ಲಿ ಗೊತ್ತಾಗದೆ ಗುಂಡಿಯೊಳಗೆ ಬೀಳುವಂತ ಪರಿಸ್ಥಿತಿ ಬಂದ್ಬಿಡುತ್ತೆ. ಪ್ರತಿನಿತ್ಯ ಇಂತಹ ಘಟನೆಗಳು ಬೆಂಗಳೂರಿನಲ್ಲಿ ಆಗ್ತಾನೆ ಇರುತ್ತೆ. ಹಾಗೆ ಇದು ನಗರದ ಪ್ರತಿಷ್ಠೆಯನ್ನು ಹಾಳು ಮಾಡ್ತಾ ಇವೆ. ಒಳ್ಳೆ ಮೂಲ ಸೌಕರ್ಯ, ರಸ್ತೆ ಸುರಕ್ಷತಾ ಕ್ರಮಗಳನ್ನ ಸುಧಾರಣೆ ಮಾಡೋ ಅಗತ್ಯ ಇದೆ. BBMP ದೀರ್ಘಕಾಲದಿಂದ ನಿದ್ದೆ ಮಾಡ್ತಾ ಇದೆ ಅಂತ ಅನ್ಸುತ್ತೆ. ಎಚ್ಚೆತ್ಕೊಂಡು ಕೆಲಸ ಮಾಡೋ ತನಕ ಇದು ಸರಿ ಹೋಗೋದಿಲ್ಲ ಅಂತ ಪೋಸ್ಟ್ನಲ್ಲಿ ಅಸಮಾಧಾನ ವ್ಯಕ್ತಪಡಿಸಲಾಗಿದೆ. ಹಾಗೆ ವೀಕ್ಷಕರೇ, ಯಾವ ಸರ್ಕಾರ ಬಂದ್ರೂ, ಯಾರೇ ಅಧಿಕಾರಕ್ಕೆ ಬಂದ್ರೂ ಬೆಂಗಳೂರಿನ ಈ ಸಮಸ್ಯೆಗೆ ಮಾತ್ರ ಪರಿಹಾರ ಸಿಗ್ತಾ ಇಲ್ಲ. ಪ್ರತಿ ಸಲ ಮಳೆ ಬಂದಾಗ ಬೆಂಗಳೂರಿನ ರಸ್ತೆಗಳ ಅಧ್ವಾನ ಜಗ ಜಾಹೀರಾಗ್ಬಿಡುತ್ತೆ. ಏನಾದ್ರೆ ನಮಗೇನು ಅನ್ನೋ ಧೋರಣೆ BBMP ಅಧಿಕಾರಿಗಳದ್ದಾಗಿದೆ. ಮಳೆ ಬಂದು ಸಮಸ್ಯೆಯಾದಾಗ ಬಂದು ಜನರ ಕಣ್ಣೊರೆಸೋ ತಂತ್ರ ಮಾಡ್ತಾರೆ ರಾಜಕಾರಣಿಗಳು. ನಂತರ ಮಾಯ, ಮತ್ತೆ ಮಳೆ ಬರೋ ತನಕ ಈ ಸಮಸ್ಯೆ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ. BBMP ಚುನಾವಣೆ ನಡೆಸದ ಕಾರಣ ಸಮಸ್ಯೆ ಕೇಳೋದಕ್ಕೆ ಕಾರ್ಪೊರೇಟರ್ಗಳು ಕೂಡ ಇಲ್ಲ. ಅಧಿಕಾರಿಗಳು ಕೂಡ ಜನರ ಸಮಸ್ಯೆ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಬ್ರ್ಯಾಂಡ್ ಬೆಂಗಳೂರು ಮಾಡೋದಕ್ಕೆ ಹೊರಟ ಕಾಂಗ್ರೆಸ್ ಸರ್ಕಾರ ಗುಂಡಿ ಮುಚ್ಚೋದಕ್ಕೆ ಆದೇಶ ಕೊಟ್ಟರೂ ನಗರದಲ್ಲಿ ಇನ್ನೂ ರಸ್ತೆ ಗುಂಡಿಗಳ ಸಮಸ್ಯೆ ಮಾತ್ರ ಸರಿ ಹೋಗಿಲ್ಲ. ನೋಡಿ, ಆ ರಸ್ತೆಯಲ್ಲಿ ಓಡಾಡ್ತಾ ಇರುವಂತಹ ವಾಹನ ಸವಾರರು ಯಾವ ರೀತಿ ಸರ್ಕಸ್ ಮಾಡ್ತಾ ಇದ್ದಾರೆ ಅಂತ. ಲಗೇಜ್ ಆಟೋ ಒಂದಲ್ಲ, ಎರಡು ಆಟೋ ಬಿದ್ದಿರೋದು. ಇದು ಜಸ್ಟ್ ಎಕ್ಸಾಂಪಲ್ ಅಷ್ಟೇ. ಸಿಸಿಟಿವಿ ವಿಡಿಯೋ ಸಿಕ್ಕಿರೋದಕ್ಕೆ ಇದಿಷ್ಟು. ಇನ್ನು ಸಿಗದೆ ಅದೆಷ್ಟು ಜನ ಈ ರೀತಿ ರಸ್ತೆ ಗುಂಡಿಗೆ ಬಿದ್ದು ಪರದಾಟ ಪಟ್ಟಿದ್ದಾರೋ ದೇವರೇ ಬಲ್ಲ.